ನಮಸ್ಕಾರ, ನಾನು ನಿಮ್ಮ Kirik Keerthi. ತೋರ್ಸಪ್ಪ ಅದನ್ನ ಫಸ್ಟು. ಮನುಷ್ಯ ಟೆನ್ಷನ್ ಆಗಿದ್ದಾನೆ, ಆ ವಿಡಿಯೋ ಫಸ್ಟ್.
ಎಷ್ಟು ತೋರಿಸ್ಲಿ ಪತ್ತೆಯಾಗದ ಹುಡುಗಿಯರು dharmasthala ದಲ್ಲಿನೇ, ಬೇರೆ ಕಡೆ ಎಲ್ಲ ಧಾರವಾಡ ಅಲ್ಲ, ಹುಬ್ಳಿ ಅಲ್ಲ, ಬೆಂಗಳೂರಲ್ಲ, ಡೆಲ್ಲಿ ಅಲ್ಲ, dharmasthala ದಲ್ಲಿನೇ. ಇದಕ್ಕೆ ಉತ್ತರ ಕೊಡಿ ಯಾರಾದರೂ. ದೇವಸ್ಥಾನಕ್ಕೆ ಅಪಪ್ರಚಾರ ಅಂತೆ, ದೇವ್ರಿಗೆ ಅಪಪ್ರಚಾರ ಅಂತೆ, ದೇವಮಾನವನಿಗೆ ಅಪಪ್ರಚಾರ, ಎಲ್ಲ ಕಡೆ ಸ್ಟ್ರೈಕ್ ಅಂತೆ. ಎಲ್ಲ ಒಂದೊಬ್ಬರಿಗೆ ಐದ್ನೂರು ಮುನ್ನೂರು ರೂಪಾಯಿ ಕೊಟ್ಟು ದಂಧೆ ಮಾಡಿಸ್ತಾ ಇದ್ದಾರೆ.
ಮುಟ್ಟಾಳ ಇನ್ ಫೈರ್ girish mattannavar. ಏನ್ರೇ ಸ್ವಾಮಿ ರೊಚ್ಚಿಗೆದ್ದು ಬಿಡಿದೀರಾ, ಫ್ರಸ್ಟ್ರೇಟ್ ಆಗ್ತಾ ಇದ್ದೀರಾ, ಅಲ್ಲಿ ಕಚ್ತಾ ಇದ್ದೀರಾ, ಕುಂಕುಮದ ಸೈಜ್ ಜಾಸ್ತಿ ಆಗ್ತಾ ಇದೆ. ಹ್ಞೂ ಫೈಲ್ ತೆಗೆದಿದ್ದು ನೋಡಿ ನಾನು, ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂದ್ರಲ್ಲ, ಅದನ್ನೇ ತೋರಿಸ್ತೀರ ನಾನು ಅನ್ಕೊಂಡ್ಬಿಟ್ಟಿದ್ದೆ ನಾನು. ಇದು ನೋಡಿದ್ರೆ ಆರ್ ಟಿ ಐ ಹಾಕ್ಬಿಟ್ಟು ಜಯಂತ್ ತಂದಿದ್ದು, ಯು ಡಿ ಆರ್ದು ಕಾಪೀಸ್ ಎತ್ಕೊಂಡ್ಬಂದಿದ್ದೀರಲ್ಲ ಸ್ವಾಮಿ, ಮತ್ತೆ ಅನ್ಯಾಯ ಮಾಡ್ತಾ ಇದ್ದೀರಾ ಸೌಜನ್ಯಗೆ. ಹ್ಞೂ ಈ ಮನುಷ್ಯನ ಕೈಲಿರೋ ಡಾಕ್ಯುಮೆಂಟ್ಸ್ನ ನೋಡ್ಬಿಟ್ಟು ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದೀರಾ, ನೋಡಿ ಗಿರೀಶ್ ಮಟ್ಟಣ್ಣನವರು ದಾಖಲೆ ತಂದರು ದಾಖಲೆ ತಂದರು ಅಂತಿದ್ದೀರಲ್ಲ, ದಾಖಲೆಗಳು ನನ್ನ ಹತ್ರನೂ ಇದೆ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಅದೇ ಕಾಪಿನೇ ಪ್ರಿಂಟ್ ಹಾಕ್ಸ್ಕೊಂಡ್ ನಾನು ಅಷ್ಟೇ ಮನುಷ್ಯ. ನಿಮಗೂ ಬೇಕಾದ್ರೆ ಹೇಳಿ, ನಿಮಗೂ ಕಳಿಸ್ಕೊಡ್ತೀನಿ. ಇದೆ ಇಷ್ಟಿದೆ ಪ್ರಿಂಟ್ ಹಾಕಿದ್ರೆ, ಇಲ್ಲ ಅಂದರೆ ಒಂದು P D F file R T I ಹಾಕ್ಬಿಟ್ಟು ಗ್ರಾಮ ಪಂಚಾಯತಿಯವ್ರು ಕೊಟ್ಟಿರೋದು ಅದನ್ನ. ಅದನ್ನು ತಗೊಂಬಂದು ಈ ಮನುಷ್ಯ ಇಲ್ಲಿ ದೊಡ್ಡ ರಿಸರ್ಚ್ ಮಾಡಿರೋ ಹಂಗೆ ಅದನ್ನು ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ ಇಲ್ಲಿ ನೋಡಿ, ಏನಲ್ಲಿ ಮಣ್ಣು ನೋಡೋದು, ಯು ಡಿ ಆರ್ ಆಗಿರೋ ಕಾಪಿ ತಂದ್ಬಿಟ್ಟು ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂದರೆ ಈ ಮಟ್ಟಣ್ಣ ಅವನೇ ಬುದ್ಧಿವಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಮಟ್ಟಣ್ಣ, ನೀನು ಯಾಕೆ ಸಸ್ಪೆಂಡ್ ಆಗಿದ್ದೆ ಅನ್ನೋದಕ್ಕೆ ರೀಸನ್ಸ್ ಬೇರೆ ಇದಾವೆ ಬಿಡು, ಬಟ್ ನೀನು ಹೆಂಗೆ ಪೊಲೀಸ್ ಕೆಲಸ ಸಿಕ್ತು ಅಂತ ನನಗೆ ಈಗಲೂ ತಲೆ ಓಡ್ತಾ ಇಲ್ಲ. ಪಿ ಎಸ್ ಐ ಟ್ರೈನಿಂಗಲ್ಲಿದ್ದಾಗಲೇ ನೀನು ಬಾಂಬ್ ಬಿಟ್ಟವನು ಶಾಸಕ ಬ ಶಾಸಕರ ಭವನಕ್ಕೆ. ಹ್ಞೂ ಇವಾಗ ನೀನು ಇಡೀ ಕರ್ನಾಟಕಕ್ಕೆ ಬಾಂಬ್ ಬಿಡಕ್ಕೆ ಬಂದಿದೆಯಲ್ಲ, ಜನ ಏನು ದಡ್ರ ಅನ್ಕೊಂಬಿಟ್ಟಿದ್ಯಾ? ಸ್ವಲ್ಪ ಜನ ಮಬ್ಬಿದಾರೆ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಅವ್ರದ್ದು ಮಬ್ಬು ಸರಿಸುವ ಸಮಯ ಬಂದೇ ಬರುತ್ತೆ. ಯಾರ್ಯಾರು ಪಾಪ, ನನ್ನ ಆಮೇಲೆ ಗೊತ್ತಾಯ್ತು ನಿನ್ನೆ ವಿಷಯ, ಪಾಪ ಅವರು ಕಂಟೆಂಟ್ ಕ್ರಿಯೇಟರ್ಸ್ನೆಲ್ಲ ಕರ್ಕೊಂಬಂದು ಅವ್ರು ಬ್ರೈನ್ ವಾಶ್ ಹೆಂಗೆ ಮಾಡಿದ್ದೆ ನೀನು ಅಂತ, ಅವ್ರಿಗೆ ಏನೇನೆಲ್ಲ ಪೊಂಗಿ ಕಳಿಸಿದ್ಯಾ ನೀನು ಅಂತ. ಹಾಂ ಬಾ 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 ನೋಡಿ ಜನಗಳೇ, ಈ ಮನುಷ್ಯ ತೋರಿಸ್ತಾ ಇದ್ದಾನಲ್ಲ, ಇದನ್ನ ಯಾವುದನ್ನು ಇವನು ರಿಸರ್ಚ್ ಮಾಡಿ ತಂದಿರೋ ದಾಖಲೆಗಳಲ್ಲ, ಇವನ ಹತ್ರ ಇರೋ ಸಾಕ್ಷ್ಯಗಳು ಅಲ್ಲ. ಇದು ನೀವು ಸಹಿತ ಆರ್ ಟಿ ಐ ಹಾಕಿದ್ರೆ dharmasthala ದ ಗ್ರಾಮ ಪಂಚಾಯಿತಿಯಲ್ಲಿ ಕೊಡುವಂತಹ ಯು ಡಿ ಆರ್ ಆಗಿರುವ ದಾಖಲೆಗಳು ಮತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ನೀವು ಆರ್ ಟಿ ಐಗೆ ಅಪ್ಲೈ ಮಾಡಿದ್ರೆ ಅಲ್ಲಿನ ಟೋಟಲ್ ಕೇಸಸ್ಗಳೇನೇನಿದೆ ಅದನ್ನೆಲ್ಲ ಕೊಡುವಂತಹ ಒಂದು ದಾಖಲೆಗಳು. ಅದನ್ನು ತಗೊಂಬಂದು ಈ ಮನುಷ್ಯ ದೊಡ್ಡ ಪುಡಾಂಗ ಥರ ಇವತ್ತು ನಿಮ್ಮ ಎದುರುಗಡೆ, ಮೀಡಿಯಾ ಎದುರುಗಡೆ ಗಂಟ್ಲು ಹರ್ಕೊಂಡು ಉಬ್ನಿಗರಿಸ್ಕೊಂಡು ಆ ಮಕ ಹಿಂಗೆ ಹಿಂಗೆಲ್ಲ ಮಾಡಿಕೊಂಡು ಏನೋ ಸಾಕ್ಷಿ ಸಮೇತ ಒಳಗೋಗೋ ಟೈಮ್ ಹತ್ರ ಬರ್ತಿದ್ದಂಗೆ ನೋಡಿ ಹೆಂಗೆ ಪುಕ್ಕ ಪುಕ್ಕ ಸ್ಟಾರ್ಟ್ ಆಗುತ್ತೆ ಮನುಷ್ಯನಿಗೆ. ಡೆಸ್ಪ್ರೇಷನಲ್ಲಿ ಮನುಷ್ಯ ಏನೇನೋ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾನೆ. ಬರ್ತೀನಿ ಆ ಡಾಕ್ಯುಮೆಂಟ್ ಬಗ್ಗೆ ಆಮೇಲೆ ಬರ್ತೀನಿ. ಈ ಮಟ್ ಮಟ್ಟಣ್ಣನ ಸುಳ್ಳಿನ ಕೋಟೆ ಹೆಂಗೆ ಛಿದ್ರ ಛಿದ್ರ ಆಗ್ತಿದೆ ಅಂತಂದ್ರೆ, ಈ ಮನುಷ್ಯ ಒಂದೊಂದು ಸುಳ್ಳು ಹೇಳಿಲ್ಲ. ನಿಮ್ಗೆ ನೆನಪಿರ್ಲಿ, ಇದೇ ಮಟ್ಟಣ್ಣ ಈ ಅನಾಮಿಕ ಚಿನ್ನಯ್ಯ ಇದನಲ್ಲ, ಅವನು ಬರಕ್ ಒಂದು ವರ್ಷದ ಮುಂಚೆನೇ ಹೇಳಿದ್ದ, ನಾವು ಜೀವಂತ ಸಾಕ್ಷಿಯನ್ನು ಕರ್ಕೊಂಡ್ಬರ್ತೀವಿ, ಅದಕ್ಕೆ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಡಿಯಲ್ಲಿ ನೀವು ಕೊಡಬೇಕು, ಮಾಧ್ಯಮದ ಎದುರುಗಡೆ ಕೊಡಬೇಕು ಅಂತೆಲ್ಲ ಅವತ್ತೇ ಇತ್ತು ಪ್ಲ್ಯಾನ್ ಇದು. ಆದರೆ ಇವ್ರು ಏನಂದ್ರು, ಅವನು ನೇರವಾಗಿ ಸುಪ್ರೀಂ ಕೋರ್ಟ್ನ ವಕೀಲರ ಹತ್ರ ಬಂದ, ವಕೀಲರು ಅವನ್ನ ಡೈರೆಕ್ಟಾಗಿ ಕೋರ್ಟಿಗೆ ಕರ್ಕೊಂಡು ಹೋದ್ರು ಅಂತೆಲ್ಲ ಕತೆ ಹೊಡೆದಿದ್ರು ಇವರು. ನೋಡಿ, ಈಗ ಇವನನ್ನ ಚಿನ್ನಯ್ಯನನ್ನ ಹುಡುಕಿ ಅಲ್ಲಿಂದ ಕರ್ಕೊಂಬಂದಿದ್ದೇ ಈ ಗಿರೀಶ್ ಮಟ್ಟಣ್ಣವರ್ ಅಂತ ಹೇಳಿ ನಿನ್ನೆ ಜಯಂತ್ ಹೇಳಾಗೋಯ್ತು. ಗಿರೀಶ್ ಮಟ್ಟಣ್ಣವ್ರು ಫೋನ್ ಮಾಡಿ ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಚಿನ್ನಯ್ಯನ ಪಿಕಪ್ ಮಾಡಕ್ಕೆ ಹೇಳಿದ್ರು. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ತೊಗೊಂಬಂದು ಏಪ್ರಿಲ್ ನನ್ನ ಮನೇಲಿ ಇಟ್ಕೊಂಡಿದ್ದೆ ಅಂತ ಜಯಂತ್ ಹೇಳಾಗೋಯ್ತು. ಜಯಂತ್ ನನ್ನ ಪ್ರಕಾರ ಆ ಮನುಷ್ಯನೇ ಹೋಗ್ಬಿಟ್ಟು ಸರೆಂಡರ್ ಆಗ್ಬಿಡ್ತಾನೆ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಮೀಡಿಯಾದ ಎದುರುಗಡೆ ನನ್ನ ತಪ್ಪಿದೆ, ನಾನು ಕೆಲಸಗಾರ ಅಂತೆಲ್ಲ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾನೆ ಜಯಂತು. ಅವ್ನು ಮೋಸ್ಟ್ಲಿ ಅವನಾಗೆ ಅವ್ನು ಹೋದ್ ಸರೆಂಡರ್ ಆದರೂ ಸರೆಂಡರ್ ಆದರೂ ಏನು ಆಶ್ಚರ್ಯ ಇಲ್ಲ. ಸ್ವಾಮೀಜಿ ಸ್ವಾಮೀಜಿ ಅಂತ ಏನೋ ಹೇಳ್ತೀಯಾನೆ. ಈಗ ನನ್ನ ಪ್ರಕಾರ ಇನ್ನೊಂದು ಸಾಧ್ಯತೆ ಇದೆ ಇಲ್ಲಿ, ನೆನ್ಪಿಟ್ಕೊಳ್ಳಿ. ಆ್ಯಕ್ಷನ್ ಯಾಕೆ ಆಗ್ತಿಲ್ಲ ಅಥವಾ ಯಾಕೆ ಅವ್ರನ್ನ ಹಾಗೆ ಬಿಟ್ಟಿದ್ದಾರೆ ಹೊರಗಡೆ ಅಂದರೆ, ಯಾವುದೋ ಒಬ್ಬ ಪ್ರಸಿದ್ಧ ಮತ್ತು ಪ್ರಭಾವಿ ಸ್ವಾಮೀಜಿಯನ್ನ ಇವರು ಭೇಟಿಯಾಗಿದ್ವಿ ಅಂತ ಹೇಳಿ ಜಯಂತ್ ಹೇಳ್ತಾ ಇದ್ದಾನೆ. ಮೋಸ್ಟ್ಲಿ ಅವರು ತುಂಬಾ ಪ್ರಭಾವಿಯಾಗಿದ್ರೆ, ಅವ್ರು ಯಾವುದಾದ್ರೂ ಒಂದು ವರ್ಗಕ್ಕೆ ಸೇರಿದ್ರೆ, ಅಪ್ಪಿತಪ್ಪಿ ನಮ್ಮನ್ನು ಅರೆಸ್ಟ್ ಮಾಡಿದ್ರೆ ಅವ್ರ ಹೆಸರು ಹೇಳ್ಬಿಡ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರು ಪ್ರೊಟೆಕ್ಟ್ ಅಂದ್ರೆ ಕಂಪ್ಲೀಟ್ಲಿ ಸೇಫ್ ಆಗೋಕ್ಕೂ ಚಾನ್ಸ್ ಇದೆ. ನೀವೆಲ್ಲಾದ್ರೂ ನಮಗೆ ತೊಂದರೆ ಕೊಟ್ಟರೆ ನಾವು ಆ ಸ್ವಾಮೀಜಿ ಹೆಸರು ಹೇಳ್ಬಿಡ್ತೀವಿ, ಆ ಸ್ವಾಮೀಜಿನೇ ಇದ್ರ ಷಡ್ಯಂತ್ರದಲ್ಲಿ ಇದ್ರು ಅಂತ ಹೇಳ್ಬಿಡ್ತೀವಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿರುವ ತಂತ್ರ ಇದ್ರೂ ಇರಬಹುದು. ತಲೆಯಲ್ಲಿ ಇಟ್ಕೊಳ್ಳಿ. ನಾನು ನಾನು ಹೇಳ್ತಿರೋದು ಇಲ್ಲಿ ತನಕ ಟೈಮ್ ಲೈನಲ್ಲಿ ಯಾವುದೂ ಸುಳ್ಳಾಗಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ ಕೇಳಿ ಆಯ್ತಾ. ಇದೇ ಗಿರೀಶ್ ಮಟ್ಟಣ್ಣ ಈ ಚಿನ್ನಯ್ಯನನ್ನ ಹುಡುಕಿ ಕರೆದು ಬಂದು ಕರ್ಕೊಂಬಂದು ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಡ್ರಾಪ್ ಮಾಡಿಸಿ, ಅಲ್ಲಿಂದ ಚಿನ್ನಯ್ಯನನ್ನ ಇದೇ ಜಯಂತ್ ಕರ್ಕೊಂಬಂದು ಬೆಂಗಳೂರಿನ ಮನೇಲಿ ಇಟ್ಟಿದ್ದ ಮಲ್ಸಂದ್ರದಲ್ಲಿ. ನೋಡಿ ಹೆಂಗಿದೆ. ಹಾ, ಇವ್ರು ಷಡ್ಯಂತ್ರ ಮಾಡಿಲ್ಲ ಮಾಡಿಲ್ಲ ಅಂತಿದ್ರಿ ನೀವು. ನಾವು ಹೇಳ್ತಾ ಇದ್ವಿ ಇಲ್ಲ ಇದ್ರಲ್ಲಿ ಷಡ್ಯಂತ್ರ ಇದೆ, ಷಡ್ಯಂತ್ರ ಇದೆ ಇದೆ. ಇವರುಗಳು ದೇವಸ್ಥಾನಕ್ಕೆ ಚ್ಯುತಿ ತರಬೇಕು ಅಂತ ಹೇಳಿ ಮಾಡಿದ್ದೊಂದೊಂದಲ್ಲ. ಆ ಮನುಷ್ಯ ಲೀಗಲ್ ಆಗಿ ನಾನು ಹೂತಿರೋದು ಅಂತ ಹೇಳಿದ್ರು ಇಲ್ಲ ಲೀಗಲ್ ಅಂತ ಹೇಳ್ಬೇಡ, ನಾವು ಹೇಳ್ದಂಗೆ ಹೇಳು ಅಂತ ಕರ್ಕೊಂಬಂದು ಇವತ್ತು ಅದಕ್ಕೆ ಅಲ್ವಾ ಚಿನ್ನಯ್ಯನ ಪಾಪ ಬಲಿ ತಗೊಂಡ್ರು, ಒಳಗಡೆ ಅರೆಸ್ಟ್ ಆಗಿ ಪಾಪ ಒಳಗಡೆ ಕೂತಿಯಾನ ಮನುಷ್ಯ ಅಂಡರ್ ಕಸ್ಟಡಿ. ಇನ್ನೂ ನಮ್ಮ ಜನಕ್ಕೆ ಅರ್ಥ ಆಗಲ್ಲ. ಇನ್ನೂ ನಮ್ಮ ಜನ ಇವರು ಮೀಡಿಯಾ ಎದುರುಗಡೆ ಬಂದು ಯೂಟ್ಯೂಬ್ನಲ್ಲಿ ಬಂದು ಮಾಡೋ ನಾಟಕಗಳನ್ನು ನಂಬ್ತಾನೇ ಇರ್ತಾರೆ. ನೀವು ಹಂಗೆ ಒಂದ್ಸಲಿ ಯೋಚನೆ ಮಾಡಿ, ಗಿರೀಶ್ ಮಟ್ಟಣ್ಣ ಎಷ್ಟೆಷ್ಟು ಸುಳ್ಳು ಹೇಳಿದಾನೆ ಅಂತ.
ಬುರುಡೆ ಸಿಕ್ತಲ್ಲ, ಚಿನ್ನಯ್ಯ ಬುರುಡೆ ತಂದಲ್ಲ, ಅದು ಇಪ್ಪತ್ನಾಲ್ಕು ವರ್ಷ ಹೆಣ್ಮಗುದು ಅಂತೇಳಿ ನಮಗೆ ಎಫ್ ಎಸ್ ಎಲ್ ಇಂದ ರಿಪೋರ್ಟ್ ಬಂದಿದೆ ಅಂದ. ಅವನೆಷ್ಟು ಫ್ರಸ್ಟ್ರೇಟ್ ಆಗಿದ್ದಾನೆ ನೋಡಿ, ಎಷ್ಟು ಫ್ರಸ್ಟ್ರೇಟ್ ಆಗಿದ್ದಾನೆ ನೋಡಿ. ಅಲ್ಲಿ ಸಾಮೂಹಿಕ ವಿವಾಹ ಆದರೆ ಸಾಮೂಹಿಕ ವಿವಾಹವಾದ ಹೆಣ್ಣು ಮಕ್ಕಳು ಆ ದೇವಸ್ಥಾನದ ಇವ್ರ ಜೊತೆಲಿ ಮಲಗಬೇಕು ಅಂತಂದ. ಎಷ್ಟು ಜನ ಹೆಣ್ಮಕ್ಳಿಗೆ ಅವಮಾನ ಮಾಡ್ದ. ಇವಾಗ ಅದು ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗಿದೆ. ನೋಡಿ ಅವ್ನು ಎಷ್ಟು ಫ್ರಸ್ಟ್ರೇಟ್ ಆಗಿದ್ದಾನೆ ಅಂತ. ಜೇಬಲ್ಲಿ ಸಾಕ್ಷಿ ಇದೆ ಅಂದ. ಇಲ್ಲಿ ತನಕ ಕೊಟ್ಟು ಸೌಜನ್ಯನ ನ್ಯಾಯ ಕೊಡಿಸ್ಲೇ ಇಲ್ಲ ಅವನು, ಕೊಡ್ಲೇ ಇಲ್ಲ ಅವನು ಸೌಜನ್ಯ ನ್ಯಾಯನ. ನೀವು ನಮ್ಮನ್ನು ಕೇಳ್ತೀರಾ, ನೀನು ಸೌಜನ್ಯ ವಿರೋಧ, ನಾವೆಲ್ಲೂ ಹೇಳಿಲ್ಲ ರೀ ಸೌಜನ್ಯ ವಿರೋಧಿ ಅಂತ. ಎಲ್ಲಿ ಹೇಳಿದೀವಿ ಹೇಳಿ? ಹೋರಾಟ ಮಾಡೋರು ನಾವೇನು ತಡಿತಾ ಇದೀವ? ಅವರು ಹೋರಾಟ ಹೋರಾಟದ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಹೋರಾಟದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶ ಇಲ್ಲ ಅವ್ರಿಗೆ. ಅವ್ರಿಗಿರೋ ಉದ್ದೇಶ ದೇವಸ್ಥಾನವನ್ನು ಟಾರ್ಗೆಟ್ ಮಾಡಬೇಕು ಅನ್ನೋದು. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೆ, ನಂಬಬೇಡಿ ಅವ್ರನ್ನ, ನಂಬೇಡಿ ನಂಬೇಡಿ ಅಂತ. ಸುಳ್ಳು ಹೇಳಿ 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 ನಿಮ್ಮನ್ನು ನಂಬಿಸಿ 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 ಇವತ್ತು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅರ್ಥ ಮಾಡ್ಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಿ, ಕಮೆಂಟ್ ಹಾಕ್ತಾ ಇದ್ದೀರಿ, ನಾವು ಹಂಗನ್ಕೊಂಡ್ಬಿಟ್ಟಿದ್ವಿ, ತಪ್ಪಾಗಿತ್ತು ನಮ್ಮ ಆಲೋಚನೆ, ಇವಾಗ ಅರ್ಥ ಆಗ್ತಾ ಇದೆ ಅಂತ. ಇನ್ನೂ ಸುಳ್ಳು ಹೇಳ್ತಾ ಇದ್ದಾನೆ ಗಿರೀಶ್ ಮಟ್ಟಣ್ಣ. ನಾನು ನಿಮ್ಗೆ ಹೇಳ್ತೀನಿ, ಮತ್ತೆ ಬರ್ತೀನಿ, ಆ ಡಾಕ್ಯುಮೆಂಟ್ಸಿಗೆ ಬರ್ತೀನಿ. ನೋಡ್ರಿ, ಇಲ್ಲೊಂದು ಗಂಡು ಒಂದು ಹೆಣ್ಣು ಒಂದೇ ದಿನ ಒಂದು ಮರ್ಡರ್ ಅಂತ ಮಾಡಿದ್ದಾರೆ, ಒಂದು ಸೂಸೈಡ್ ಅಂತ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣ, ಇಲ್ಲಿ ಯಾರು ನಿನ್ನಷ್ಟು ಮುಟ್ಟಾಳ್ರಲ್ಲ ನೋಡಿ. ಆ ಕೇಸ್ನಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಒಂದು ಹೆಣ್ಮಗುನ ಕರ್ಕೊಂಡು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಶರಾವತಿಯಲ್ಲಿ ಉಳ್ಕೋತಾನೆ. ಡಾಕ್ಯುಮೆಂಟ್ಸ್ನ ನೋಡಿ, ಯಾವುದೇ ಲಾಡ್ಜಲ್ಲಿ ಇದು ಒರಿಜಿನಲ್ಲ ಡ್ಯೂಪ್ಲಿಕೇಟಾ ಅಂತೆಲ್ಲ ಹುಡ್ಕೊಂಡು ಕೂತ್ಕೊಳ್ಳಲ್ಲ. ಡಾಕ್ಯುಮೆಂಟ್ ಕೇಳ್ತಾರೆ, ಡಾಕ್ಯುಮೆಂಟ್ ಕೊಡ್ತೀರಾ, ಡಾಕ್ಯುಮೆಂಟ್ ಕೊಟ್ಟ ತಕ್ಷಣ ರೂಮ್ ಕೊಡ್ತಾರೆ. ಸಿಂಪಲ್. ಇಬ್ಬರು ರೂಮ್ ತೊಗೊಂಡಿದ್ದಾರೆ. ಇವನು ಶರಾವತಿಯಲ್ಲಿ ಆ ಹುಡುಗಿ ಜೊತೆಗೆ ಹೋದ ಮೇಲೆ ಆ ಹುಡುಗಿಯನ್ನು ಮರ್ಡರ್ ಮಾಡಿ ಇವನು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಅದು ಮರ್ಡರು, ಇವನು ಸೂಸೈಡ್ ಕೇಸ್, ಒಂದೇ ರೂಮ್ನಲ್ಲಾಗಿರೋದು. ಅರ್ಥ ಆಯ್ತಾ? ಅದಾದ ಮೇಲೆ ಅವರ ಒರಿಜಿನಲ್ ಐಡೆಂಟಿಟಿ ಹುಡುಕೋ ಪ್ರಯತ್ನ ಆಗಿದೆ. ಅವ್ರ ಹತ್ರ ಮೊಬೈಲ್ ಇರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಅವ್ರು ಯಾವ ಯಾವುದೇ ಡೀಟೇಲ್ಸ್ ಅವ್ರದ್ದು ಸಿಗಲಿಲ್ಲ. ತದನಂತರ ಪೇಪರ್ ನೋಟಿಫಿಕೇಶನ್ಗೆ ಹೋಗಿದೆ. ಪೇಪರ್ ನೋಟಿಫಿಕೇಶನ್ ಆದಮೇಲೂ ಯಾರೂ ಬಂದಿಲ್ಲ. ಅದಾದ ಮೇಲೆ ಅದನ್ನು ಅಪರಿಚಿತ ಶವ ಅಂತ ಹೇಳಿ ಯು ಡಿ ಆರ್ ಮಾಡಿ ಮುಚ್ಚಲಾಗಿದೆ. ಇದು ಸತ್ಯ. ಜನಗಳ ಇದ್ರಲ್ಲಿ ಏನಾದರೂ ಇದೆಯಾ? ನೀವು ಒಂದು ಸಣ್ಣ ಲಾಜಿಕ್ ಯೋಚನೆ ಮಾಡಿ. ರೇಪ್ ಮಾಡಿ ಕೊಲೆ ಮಾಡುವವರು ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಯು ಡಿ ಆರ್ ಮಾಡ್ತಾರ? ಅನಧಿಕೃತವಾಗಿ ಮುಚ್ಚ ಮುಚ್ಚಿದ್ರು ಅಂತ ಹೇಳ್ತಾರಲ್ಲ, ಅನಧಿಕೃತವಾಗಿ ಮುಚ್ಚುವವರು ಪೋಸ್ಟ್ ಮಾರ್ಟಮ್ ಮಾಡಿ ಯು ಡಿ ಆರ್ ಮಾಡಿ ಕಂಪ್ಲೇಂಟ್ ಮಾಡಿ ಯಾಕ್ರಿ ಮುಚ್ತಾರೆ? ಯೋಚನೆ ಮಾಡಿ ಜನ, ಒಂದು ಜನಗಳು ಒಂದ್ಸಲ ಸ್ವಲ್ಪ ತಲೆಯಲ್ಲಿ ಕರೆಕ್ಟ್ ಅಲ್ವಾ? ನಿಮ್ಗೆ ಈ ಲಾಜಿಕ್ಕೂ ಅರ್ಥ ಆಗಿಲ್ಲ ಅಂತಂದ್ರೆ ನನಗೇನು ಹೇಳ್ಬೇಕು ಗೊತ್ತಿಲ್ಲ. ಈಗ ಅವ್ರು ಹೇಳ್ತಾ ಇರೋದು ನೋಡಿ, ಅಲ್ಲಿ ಕೊಲೆ ಮಾಡಿದ್ದಾರೆ, ಅಲ್ಲಿ ರೇಪ್ ಮಾಡಿದ್ದಾರೆ, ಅನಧಿಕೃತವಾಗಿ ಮುಚ್ಚಿದ್ದಾರೆ. ಅನಧಿಕೃತವಾಗಿ ಮುಚ್ಚುವವರು ಪೋಸ್ಟ್ ಮಾರ್ಟಮ್ ಮಾಡಿಸಿ ಕಂಪ್ಲೇಂಟ್ ಕೊಟ್ಟು ಯು ಡಿ ಆರ್ ಮಾಡಿ ಯಾಕೆ ಮುಚ್ತಾರೆ? ಶರಾವತಿಯಲ್ಲಿ ಇಬ್ರು ಸತ್ರ, ಕಾರಿನ ಡಿಕ್ಕಿಲಿ ತುಂಬಿಕೊಂಡ್ರು. ಅವ್ನು ಹೇಳ್ತಾನಲ್ಲ ಸಮೀರ್, ಕಾರಿನ ಡಿಕ್ಕಿಲಿ ಹಾಕೊಳ್ಳೋದು, ಹೋಗೋದು, ಮಣ್ಣು ಮಾಡೋದು, ಮುಚ್ಚೋದು. ಪೊಲೀಸ್ ಯಾಕೆ ಬರಬೇಕು, ಪಂಚಾಯತಿ ಯಾಕೆ ಬರಬೇಕು, ಪೋಸ್ಟ್ ಮಾರ್ಟಮ್ ಯಾಕೆ ಮಾಡಬೇಕು, ಯು ಡಿ ಆರ್ ಯಾಕೆ ಮಾಡಬೇಕು?
ಯಾವ ಸಂತೋಷಕ್ರಿ? ಯಾವನಾನ ಕೊಲೆ ಮಾಡೋನು ಯು ಡಿ ಆರ್ ಮಾಡೋದು ನೋಡಿದ್ದೀರಾ ನೀವು? ಯಾವನಾನ ಕೊಲೆ ಮಾಡೋನು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ಸೋನು, ಸಿ ಸರ್ ನಾನು ಕೊಲೆ ಮಾಡಿದ್ದೀನಿ, ಇದೊಂದು ಪೋಸ್ಟ್ ಮಾರ್ಟಮ್ ಮಾಡ್ಕೊಡ್ತೀರಾ ಅಂತಾನ? ಈ ಮಟ್ಟಣ್ಣ ಎಂತ ಅಂದ್ರೆ ಅವನಂತೂ ಮುಟ್ಟಾಳ, ಊರವ್ರನ್ನೆಲ್ಲ ಮುಟ್ಟಾಳ್ತನ ಸಿಗಿಸ್ತಾ ಇದ್ದಾನ ಅವನು. ಆಮೇಲೆ ಇನ್ನೊಂದು ಒಂದು ಮಿಸ್ಸಿಂಗ್ ಕೇಸ್ ಒಂದು ಕಂಪ್ಲೇಂಟ್ ಒಂದು ಕಾಪಿಲಿ ಒಂದು ಮಾತು ಹೇಳ್ತಾನೆ, ಆ ಬೈಟ್ ಹಾಕಿದ ಅಷ್ಟು.
ಒಂದೇ ಕುಟುಂಬದ ಇಬ್ಬರು ಹುಡುಗಿಯರು ಕಾಣೆ ಆಗ್ತಾರೆ, ಹೇಳ್ತಾರೆ ಪತ್ತೆಯಾಗಿದೆ ಅಂತೇಳಿ. ಆ್ಯಕ್ಚುಲಿ ಅವ್ರದ್ದು ಡೆಡ್ ಬಾಡಿ ಬಿದ್ದಂಥದ್ದು, ಆಮೇಲೆ ಅದನ್ನು ಅಕ್ರಮವಾಗಿ ಹೂತು ಹಾಕಿದ್ದು ಕೂಡ ಎಲ್ಲವೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಇದೆ. ಒಂದೇ ಮನೆಯಿಂದ ಇಬ್ಬಿಬ್ಬರು ಕಾಣೆ ಆಗ್ತಾರೆ ರೀ. ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಇವರು?
girish mattannavar ಏನ್ ಹೇಳಿದ್ರೆ, ಇಬ್ರು ಹುಡುಗಿಯರು ಮಿಸ್ಸಿಂಗ್ ಕೇಸ್, ಇವರು ಪತ್ತೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದ್ರೆ ಇವರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅನಧಿಕೃತವಾಗಿ ಮುಚ್ಚಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ನಿನಗೆ ಬರೋ ಒಂದು ಮಾಹಿತಿನೂ ಇಲ್ಲಿ ತನಕ ಕರೆಕ್ಟಾಗಿಲ್ಲ, ಒಂದು ಮಾಹಿತಿನೂ ನಿನಗೆ ಬರೋದು ಕರೆಕ್ಟಾಗಿಲ್ಲ ಇಲ್ಲಿ ತನಕ. ನಮಗೆ ಬಂದಿರುವ ಮಾಹಿತಿ ಮಾಹಿತಿ ಅಂತ ಏನು ಹೇಳಿದೆ ಎಲ್ಲ ಸುಳ್ಳು ಹೇಳಿರೋದು ನೀನು. ಏನು ಮಾಹಿತಿ ಬಂದಿದೆ ನಿಮಗೆ? ಏನಂದ ನೀನು ಹದಿನೈದು ದಿನದ ಕೆಳಗೆ ಎಸ್ ಐ ಟಿ ಅವರು ನಂಬರ್ ಕೊಟ್ಟಿದ್ರು, ನಿಮ್ಗೆ ಯಾವುದಾದ್ರೂ ಮಿಸ್ಸಿಂಗ್ ಇದ್ರೆ, ನಿಮ್ಮ ಫ್ಯಾಮಿಲಿದು ಯಾವ್ದಾದ್ರು ಮಿಸ್ಸಿಂಗ್ ಕೇಸ್ ಇದ್ರೆ ನಂಬರ್ ಕೊಡಿ ಅಂತ ಕೊಟ್ಟರೆ ಎಷ್ಟೋ ಜನ, ನೂರಾರು ಜನ ಹೆಣ್ಮಕ್ಳು ನನಗೆ ಕರೆ ಮಾಡ್ತಿದ್ದಾರೆ, ನನಗೆ ಕರೆ ಮಾಡಿ ನಮ್ಮನೆ ಹೆಣ್ಮಕ್ಳು ಮಿಸ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಯಲ್ಲ ನೀನು. ನಿನಗೆ ಈಗಲೂ ಚಾಲೆಂಜ್ ಮಾಡ್ತೀನಿ, ನಿನಗೆ ಈಗಲೂ ಚಾಲೆಂಜ್ ಮಾಡ್ತೀನಿ, ನಿನಗೆ ಬಂದಿರುವ ಆ ಹೆಣ್ಣು ಮಕ್ಕಳ ಫ್ಯಾಮಿಲಿಯ ಡೀಟೇಲ್ಸನ್ನು ನೀನು ಕೊಡಬೇಕು, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ಚಾಲೆಂಜ್ ತಗೋ ನೀನು ಇಪ್ಪತ್ನಾಲ್ಕು ಗಂಟೆದು. ನಿನಗೆ ನೂರಾರು ಹೆಣ್ಣು ಮಕ್ಕಳ ಫ್ಯಾಮಿಲಿಯಿಂದ ನಿನಗೆ ಕರೆ ಬರ್ತಿದೆ ಅಂತಂದಲ್ಲ, ನೀನು ನಿಜವಾಗಿಯೂ ಗಂಡಸೇ ಆಗಿದ್ರೆ ನೀನು ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಆ ಮಾಹಿತಿಯನ್ನ, ಆ ಆ ಡೀಟೇಲ್ಸನ್ನು ನೀನು ಹಂಚ್ಕೋಬೇಕು. ಇವತ್ತು ಬಂದು ಯು ಡಿ ಆರ್ ಹಿಡ್ಕೊಂಡು ಕಿರ್ಚಾಡೋದು ಕೂಗಾಡೋದಲ್ಲ. ಆಮೇಲೆ ನೀನು ಡಾಕ್ಯುಮೆಂಟ್ ತೋರಿಸ್ಬಿಟ್ಟು ನಾಪತ್ತೆ ಪ್ರಕರಣದಲ್ಲಿ ಅವ್ರನ್ನ ಅನಧಿಕೃತವಾಗಿ ಮುಚ್ಚಾಕಿದ್ರು ಅಂತೀಯಲ್ಲ, ಆ ಇಬ್ರು ನೀನು ಯಾರು ತೋರಿಸ್ತಾ ಇದೆಯಲ್ಲ ಅವರಿಬ್ರು ಪತ್ತೆ ಆಗಿರೋದನ್ನ ನಾನು ಪ್ರೂವ್ ಮಾಡ್ತೀನಿ, ನನ್ನ ಜೊತೆಗೆ ಬಾ ನೀನು, ಅವರಿಬ್ರು ತೋರಿಸ್ತೀನಿ ನಿಂಗೆ ನಾನು. ಇದು ನಿನಗೆ ಓಪನ್ ಚಾಲೆಂಜ್. ನಿನಗೆ ಬೇಕು ಅಂದ್ರೆ ನೀನು ನನಗೆ ವಿಡಿಯೋ ಮಾಡು, ನಾನು ಬರ್ತೀನಿ ನಿನ್ನ ಜೊತೆಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಲ್ಲಿಂದ ಆ ಅಡ್ರೆಸ್ಗೆ ಹೋಗೋಣ. ಅವ್ರು ಈಗ ಎಲ್ಲಿದ್ದಾರೆ, ಈಗ ಈ ಆ ಅಡ್ರೆಸ್ಸಲ್ಲಿ ಇಲ್ಲ, ಅವರು ಬೇರೆ ಅಡ್ರೆಸ್ಸಲ್ಲಿ ಇದ್ದಾರೆ, ಬಾ ಅಡ್ರೆಸ್ಸಿಗೆ ನಾನೇ ಕರ್ಕೊಂಡು ಹೋಗ್ತೀನಿ. ಇದು ಚಾಲೆಂಜ್ ನಿಮಗೆ. ಸುಳ್ಳು ಸುಳ್ಳು ಜನಕ್ಕೆ ಹೇಳಿ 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 ಎಷ್ಟು ಯಾಮಾರಿಸ್ತೀಯ, ಎಷ್ಟೋ ಯಾಮಾರಿಸ್ತೀಯ. ನಿನಗೊಂದು ಯೋಗ್ಯತೆ ಇತ್ತು, ನಿನಗೊಂದು ಮರ್ಯಾದೆ ಇತ್ತು, ಎಲ್ಲ ನೀನೇ ಕಳ್ಕೊತೀಯಲ್ಲೋ ಮಾತಾಡಿ ಮಾತಾಡಿ ಮಾತಾಡಿ. ಏನ್ ನೀನು ಮಾತಾಡಿರೋದನ್ನೆಲ್ಲ ಸುಮ್ಮನೆ ಮರ್ತು ಕೈ ಕಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಂಡಿದ್ಯಾ? ಹ್ಮ್ ಹ್ಮ್ ನಾನು ಹೇಳ್ತೀನಿ ಕೇಳು, ನಿಮ್ಮ ಬುರುಡೆ ಗ್ಯಾಂಗಲ್ಲಿ ತುಂಬ ದೊಡ್ಡ ಸಮಸ್ಯೆ ಇರೋದೇ ನೀನು.
ಯಾಕಂದರೆ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಎಲ್ಲ ನಿಂದೆ, ಎಲ್ಲ ನಿಂದೆ. ನಿನ್ನ ಮಾತು ಕೇಳೇ ಅವರೆಲ್ಲ ಹಾಳಾಗೋಗಿದ್ದು, ನಿನ್ನ ಮಾತು ಕೇಳೇ ಅವರೆಲ್ಲ ಹಾಳಾಗೋಗಿದ್ದು. ಎಷ್ಟು ಸುಳ್ಳು ಹೇಳ್ತಾನೆ, ಎಷ್ಟು ಸುಳ್ಳು ಹೇಳ್ತಾನೆ ಅಂತಂದರೆ ಫ್ರಸ್ಟ್ರೇಷನಲ್ಲಿ ಬಿದ್ದುಬಿಟ್ಟಿಯಾನೆ. ಅವನಿಗೆ ಏನಾಗಿದೆ ಗೊತ್ತಾ, ಇವನು ಹೆಂಗೆ ಹೇಳದ್ನೋ, ಹೆಂಗೆ ಸ್ಕ್ರಿಪ್ಟ್ ಬರೆದ್ನೋ, ಹೆಂಗೆ ಡೈರೆಕ್ಷನ್ ಮಾಡಿದ್ನೋ, ಇಡೀ ಡ್ರಾಮಾ ನಡೆದಿದ್ದು ಹಾಗೆ. ಇವಾಗ ಅದು ಕುತ್ತಿಗೆಗೆ ಬಂತಲ್ವಾ, ಟೆನ್ಷನ್ ಆಗ್ಬಿಟ್ಟವನೀಗ. ಅವರೆಲ್ಲ ಇವಾಗ ಕೊಳ್ಪಟ್ಟಿ ಇಟ್ಕೊಳ್ಳದೆ ಬಿಡ್ತಾರ? ಕಿತ್ತೋದವನೇ ನಿನ್ನ ಮಾತು ಕೇಳಿ ನಾವೆಲ್ಲ ಹಿಂಗೆ ತಗಲಾಕೊಂಡ್ವಿ ಅಂತ ಹೇಳ್ದೆ ಇರ್ತಾರ. ಇವಾಗ ಅವನು ಹೆಂಗಾದ್ರೂ ಮಾಡಿ, ನನ್ಗೆ ಗೊತ್ತು, ನಾನು ಹೇಳ್ತಿದ್ದೀನಿ, ಪೊಲೀಸ್ನವ್ರು ಅವನಿಗೆ ಪ್ರೊಟೆಕ್ಷನ್ ಕೊಡಿ. ಅವರು ಬುರುಡೆ ಗ್ಯಾಂಗವರೇ ಹೊಡಿತಾರೆ ಅವನಿಗೆ, ಬುರುಡೆ ಗ್ಯಾಂಗವರೇ ಹೊಡಿತಾರೆ. ಇವಾಗ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲ, ಕ್ರಿಮಿನಲ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲ, ಅವ್ನಿಗೆ ಅವನಿಗೆ ಅವನಿಗೆ ಪ್ರೊಟೆಕ್ಟ್ ಮಾಡಿ ಫಸ್ಟು, ಸೇಫ್ ಗಾರ್ಡ್ ಮಾಡಿ, ಇಲ್ಲ ಅವರೇ ಹೊಡಿತಾರೆ. ಹೇಳ್ತೀನಿ ಕೇಳಿ, ಜಯಂತ್ ಕೈಗೆ ಸಿಕ್ಕಿದ್ರು ಹೊಡಿತಾರೆ, ಆಯ್ತಾ? ಆಮೇಲೆ ತಿಮರೋಡಿ ಕೈಲಿ ಸಿಕ್ಕಿದ್ರು ಹೊಡಿತಾರೆ, ಸುಜಾತಾ ಭಟ್ ಕೈಲಿ ಸಿಕ್ಕಿದ್ರೆ ಕತೆನೇ ಬೇರೆ. ಚಿನ್ನ ಎದುರುಗಡೆ ನಿಲ್ಸ್ ನೋಡಿ ಇವಾಗ, ಫೈಡ್ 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 ಅಂತ ಹೊಡಿತಾನೆ ಮಟ್ಟಣ್ಣಂಗೆ. ಇನ್ನೂ ಸುಳ್ಳು ಹೇಳ್ತಾ ಇದ್ದಾನೆ, ಈಗಲೂ ಸುಳ್ಳು ಹೇಳ್ತಾ ಇದ್ದಾನೆ. ಮೀಡಿಯಾ ಎದುರುಗಡೆ ಸುಳ್ಳು ಹೇಳ್ತಾನೆ, ಯೂಟ್ಯೂಬ್ ಅಲ್ಲಿ ಸುಳ್ಳು ಹೇಳ್ತಾನೆ, ಅವನಿಗೆ ಬೇಕಾದ ಯೂಟ್ಯೂಬ್ ಚಾನಲ್ ಕುತ್ಕೊಂಡು ಸುಳ್ಳು ಹೇಳ್ತಾನೆ. ಸುಳ್ಳು ಸುಳ್ಳೇ ಇವನ ಮನೆ ದೇವರು. ಇನ್ನೂ ನಂಬಿಸ್ತಾನೆ, ಇನ್ನೂ ನಂಬಿಸ್ತಾನೆ, ಜನಗಳು ನಂಬ್ತಾರೆ ಅನ್ನೋ ಕಾರಣಕ್ಕೆ. ಜನಗಳೇ ಸ್ವಲ್ಪ ದಯವಿಟ್ಟು ಈಗಲಾದರೂ, ಈಗ ಹೇಳ್ತಾ ಇದ್ದೀನಿ ಕೇಳಿ, ದಯವಿಟ್ಟು ಈಗಲಾದರೂ ಹೊರಗಡೆ ಬನ್ನಿ. ಇವರೆಲ್ಲ ಮಾಡಿದ್ದು ಷಡ್ಯಂತ್ರ ಅಂತ ಆಲ್ರೆಡಿ ನಿಮಗೆ ಒಂದು ಕಡೆಯಿಂದ ಜಯಂತ್ ಹೇಳ್ಕೊಂಡ್ ಬರ್ತಾ ಇದ್ದಾನೆ, ಪ್ಲ್ಯಾನ್ ಸಮೇತ ಹೇಳ್ತಾ ಇದ್ದಾನೆ, ಹೆಂಗೆ ಹೆಂಗಾಯ್ತು ಪ್ಲ್ಯಾನು, ಏನಾಯ್ತು, ವಿಡಿಯೋ ಎಲ್ಲಿ ಶೂಟ್ ಆಯಿತು, ಯಾರ್ಯಾರಿದ್ರು, ಏನೇನು ಮಾಡಿದ್ರು ಎಲ್ಲ ಹೇಳ್ತಾ ಇದ್ದಾನೆ. ಚಿನ್ನಯ್ಯ ಹೇಳಕ್ ಮುಂಚೆನೆ ಜಯಂತ್ ಎಲ್ಲ ಹೇಳ್ತಿರೋದು ಯಾಕೆ ಅಂತಂದ್ರೆ, ನಾಳೆ ಅವ್ನು ತಪ್ಪಲ್ಲಿ ಸಿಗಾಕೋಬಾರ್ದು ಅಂತ. ನಾಳೆ ಅವ್ನು ಕೇಳಿದ್ರೆ ನಾನು ಹೇಳಿದ್ನಲ್ಲ ಅದನ್ನ ಹೊರಗಡೆ ಅಂತ ಹೇಳ್ತಾನೆ ಅವನು. ಹಂಡ್ರೆಡ್ ಪರ್ಸೆಂಟ್ ಇವರೆಲ್ಲ ಇದನ್ನ ಪ್ರೀ ಪ್ಲ್ಯಾನ್ ಮಾಡಿ ನೀಟಾಗಿ ಫಿಕ್ಸ್ ಮಾಡ್ಕೊಂಡು ಮಾಡಿರೋದು, ತಲೆಯಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಈಗಲಾದರೂ ನಿಮಗೆ ನಾವು ಅವ್ರನ್ನ ನಂಬಿ ನಮ್ಮನ್ನು ನಂಬಿ ಅಂತ ಹೇಳ್ತಿಲ್ಲ, ನಿಮಗೆ ಡೌಟ್ಸ್ ಇದ್ರೆ ನ್ಯೂಟ್ರಲ್ ಆಗಿಬಿಡಿ, ನ್ಯೂಟ್ರಲ್ ಆಗಿಬಿಡಿ. ಬೇಡಪ್ಪ ಇದು ಯಾಕೋ ಸ್ವಲ್ಪ ಡೌಟ್ ಹೊಡಿತಾ ಇದೆ, ಕ್ಲಾರಿಟಿ ಸಿಗ್ತಾ ಇಲ್ಲ, ಸುಮ್ಮನೆ ನೋಡೋಣ ಹಂಗಿದ್ಬಿಡಿ. ಬಟ್ ಒಂದು ವಿಷಯ ಹೇಳ್ತಾ ಇದ್ದೀನಿ, ಕೆಲವರು ಬೇಕಾಬಿಟ್ಟಿಯಾಗಿ dharmasthala ದವರ ಹೆಸರನ್ನು ಹೇಳ್ಕೊಂಡು ಕಮೆಂಟ್ಗಳು ಹಾಕ್ತಾ ಇದ್ದೀರಲ್ಲ, ನಿಮ್ಮನ್ನು ಯಾರು ಮಾನಿಟರ್ ಮಾಡ್ತಿಲ್ಲ ಅಂತ ಅನ್ಕೋಬೇಡಿ. ಯಾವುದೋ ಊರಲ್ಲಿ ಕುತ್ಕೊಂಡು ಒಂದು ಕಮೆಂಟ್ ಹಾಕಿದ ತಕ್ಷಣ ಏನಾಗ್ಬಿಡುತ್ತೆ ಅಂತ ಅನ್ಕೋಬೇಡಿ. ನಮ್ಮ ಒಂದು ಗ್ರೂಪಲ್ಲಿ ಯಾರ್ಯಾರು ಹಿಂಗೆಲ್ಲ ಕಮೆಂಟ್ ಮಾಡ್ತಾರಲ್ಲ, ಅವ್ರದ್ದು ಪ್ರೊಫೈಲ್ ಡೀಟೇಲ್ಸು, ಕಮೆಂಟ್ ಡೀಟೇಲ್ಸು ಹೆಂಗೆ ಸೇವ್ ಮಾಡಿ ಇಡ್ತಾ ಇದ್ದಾರೆ ಅಂತಂದರೆ, you don't believe. Wait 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 ನಿಮಗೆ ಅಣ್ಣಪ್ಪನ ಶಿಕ್ಷೆ, ಮಂಜುನಾಥನ ಶಿಕ್ಷೆ ಬೇರೆ, ನ್ಯಾಯಾಲಯದ ಶಿಕ್ಷೆ ಇದೆಯಲ್ಲ, ನೋಡಿ, ಸುಮ್ಮನೆ ಯಾರ್ದೋ ಮಾತು ಕೇಳ್ಕೊಂಡು ನಾನು ಹೇಳ್ಬಿಟ್ಟೆ, ಸಮೀರ್ ಹೇಳ್ದ ಮಾಡಿಬಿಟ್ಟೆ, ಗಿರೀಶ್ ಮಟ್ಟಣ್ಣ ಹೇಳಿದ್ರು ಮಾಡಿಬಿಟ್ಟೆ ಅಂತ ಜಾರ್ಕೊಳಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಕಾನೂನಾತ್ಮಕವಾಗಿ ತಪ್ಪು ಮಾಡ್ತಿದ್ದೀರಿ ನೋಡಿ ಬೇಕಾದ್ರೆ. ಓಕೆ, ಒನ್ಸ್ ಅಗೈನ್ ಮಟ್ಟಣ್ಣ, ಜನಗಳನ್ನು ಮುಟ್ಟಾಳರನ್ನಾಗಿ ಮಾಡಿದ್ ಸಾಕು. ದಯವಿಟ್ಟು ನಿಲ್ಸು, ನಿಲ್ಸು, ಪ್ಲೀಸ್ ನಿಲ್ಸು. ನಮಸ್ಕಾರ.